ಹಾಯ್ ಸ್ನೇಹಿತರೆ, ಎಲ್ಲರೂ ನಮಸ್ಕಾರ. ಸೂಪರ್ ಅಕಾಡೆಮಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ I A S ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ನಡೆದಿರ್ತಕ್ಕಂಥ ಆ ಪ್ರಶ್ನೆ ಪತ್ರಿಕೆಯನ್ನು ಕನ್ನಡದಲ್ಲಿ ನೋಡ್ತಾ ಹೋಗೋಣ. ಆದ್ದರಿಂದ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಯಾರಾದರೂ ಜಾಯ್ನ್ ಆಗಿಲ್ಲ ಅಂದರೆ ಜಾಯ್ನ್ ಆಗಿ ಸ್ನೇಹಿತರೆ. ಇದು ನಾಲ್ಕನೇ ವಿಡಿಯೋ ಆಗಿರ್ತದೆ. ಆ ಹಿಂದೆ ಮೂರು ವಿಡಿಯೋಗಳು ಆಗಿರ್ತಕ್ಕಂಥ ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ದಲ್ಲಿ ಕೊಟ್ಟಿರ್ತೇನೆ, ಆ ಒಂದ್ಸರಿ ಚೆಕ್ ಮಾಡಿ ಸ್ನೇಹಿತರೆ. I A S ಪ್ರಶ್ನೆ ಪತ್ರಿಕೆಯನ್ನು ಕನ್ನಡದಲ್ಲಿ ಬಿಡಿಸಿರ್ತಕ್ಕಂಥ ಆ ಮೂರು ವಿಡಿಯೋಗಳು ಇರ್ತಕ್ಕಂಥದ್ದು ಒಂದ್ಸರಿ ಚೆಕ್ ಮಾಡಿ. ಇವತ್ತಿನ ಮೊದಲನೆಯ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಒಂದು ನೀರಿನ ಲೋಟದಲ್ಲಿ ತೇಲುತ್ತಿರುವ ಮಂಜಿನ ತುಂಡು ಕರಗಿದಾಗ ನೀರಿನ ಮಟ್ಟ ಏನಾಗುತ್ತದೆಯಪ್ಪ ಅಂದ್ರೆ ಇಲ್ಲಿ ಇದ್ದಷ್ಟೇ ಇರುತ್ತದೆ, ಯಾವುದೇ ರೀತಿಯ ಬದಲಾವಣೆ ಆಗುವುದಿಲ್ಲ. ನೋಡಿ ಸ್ನೇಹಿತರೆ, ಈ ಪ್ರಶ್ನೆ ತುಂಬ ಎಕ್ಸಾಮಲ್ಲಿ ರಿಪೀಟ್ ಆಗಿರ್ತಕ್ಕಂಥ ಒಂದು ಪ್ರಶ್ನೆ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಎರಡನೆಯ ಪ್ರಶ್ನೆ, ಪ್ರಾಥಮಿಕ ಬಣ್ಣಗಳು ಯಾವುವಪ್ಪ ಅಂದ್ರೆ ಇಲ್ಲಿ ಕೆಂಪು, ನೀಲಿ ಮತ್ತು ಹಸಿರು ಅಂತಕ್ಕಂಥದ್ದು ಇಲ್ಲಿ ಪ್ರಾಥಮಿಕ ಬಣ್ಣಗಳು ಆಗಿರ್ತಾವೆ. ನೋಡಿ, ಜಿ ಆರ್ ಬಿ ತುಪ್ಪ ಅಂತಕ್ಕಂಥ ನೆನಪಲ್ಲಿ ಇಟ್ಕೊಂಡ್ರಿ ಅಪ್ಪ ಅಂದ್ರೆ ಯಾವುದೇ ರೀತಿಯ ಕನ್ಫ್ಯೂಸ್ ಆಗಲ್ಲ. ಈ ಪ್ರಶ್ನೆಯನ್ನು ಕೂಡ ತುಂಬಾ ರಿಪೀಟ್ ಆಗಿರ್ತಕ್ಕಂಥ ಒಂದು ಪ್ರಶ್ನೆ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ನಾವು ಧ್ರುವ ಪ್ರದೇಶಗಳಿಂದ ಸಮಭಾಜಕ ವೃತ್ತದತ್ತ ಪ್ರಯಾಣಿಸಿದಾಗ ಇಲ್ಲಿ ಸಸ್ಯ ಮತ್ತು ಪ್ರಾಣಿಗಳ ಸಂಖ್ಯೆಯಲ್ಲಿ ಏನಾಗುತ್ತದೆಯಪ್ಪ ಅಂದ್ರೆ ಇಲ್ಲಿ ಏರಿಕೆ ಕಂಡು ಬರ್ತಕ್ಕಂಥದ್ದು. ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ನಾಲ್ಕನೆಯ ಪ್ರಶ್ನೆ, ರಿಕೆಟ್ಸ್ ಕಾಯಿಲೆಗೆ ಕಾರಣ ಏನಪ್ಪ ಅಂದ್ರೆ ಇಲ್ಲಿ ವಿಟಮಿನ್ ಡಿ ಕೊರತೆಯಿಂದ ರಿಕೆಟ್ಸ್ ಅಂತಕ್ಕಂಥ ಒಂದು ಕಾಯಿಲೆ ಬರ್ತಕ್ಕಂಥದ್ದು. ನೆಕ್ಸ್ಟ್ ಐದನೆಯ ಪ್ರಶ್ನೆ, ತಾಯಂದಿರು ಮಕ್ಕಳಿಗೆ ವಿಟಮಿನ್ ಎ ಕೊಡಲು ಕಾರಣ ಏನಪ್ಪ ಅಂದ್ರೆ ಇಲ್ಲಿ ರಾತ್ರಿ ಕುರುಡುತನವನ್ನು ತಡೆಯಲು ಆ ತಾಯಂದಿರು ಮಕ್ಕಳಿಗೆ ವಿಟಮಿನ್ ಎ ಅನ್ನ ಕೊಡ್ತಕ್ಕಂಥದ್ದು. ನೋಡಿ, ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು ಈ ಐದನೆಯ ಪ್ರಶ್ನೆಗೆ. ಆರನೆಯ ಪ್ರಶ್ನೆ, ಬೆಳೆಯುತ್ತಿರುವ ಮಕ್ಕಳಿಗೆ ಕೆಳಗಿನ ಯಾವುದು ಅತಿ ಹೆಚ್ಚು ಬೇಕು ಅಪ್ಪ ಅಂದ್ರೆ ಇಲ್ಲಿ ಪ್ರೋಟೀನ್ ಅಂತಕ್ಕಂಥದ್ದು ಬೆಳೆಯುತ್ತಿರುವ ಮಕ್ಕಳಿಗೆ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಬೇಕಾಗುತ್ತದೆ. ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಏಳನೆಯ ಪ್ರಶ್ನೆ, ಹೃದಯ ರೋಗಿಗಳು ಕೆಳಗಿನ ಯಾವುದನ್ನು ಅತಿ ಹೆಚ್ಚು ಸೇವಿಸಬಾರದು? ನೋಡಿ, ಯಾವುದನ್ನು ಅತಿ ಹೆಚ್ಚು ಸೇವಿಸಬಾರದು ಅಪ್ಪ ಅಂದ್ರೆ ಇಲ್ಲಿ ಕೊಬ್ಬಿನ ಅಂಶ ಇರ್ತಕ್ಕಂಥ ಪದಾರ್ಥಗಳನ್ನ ಅತಿ ಹೆಚ್ಚು ಸೇವಿಸಬಾರದು. ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಎಂಟನೆಯ ಪ್ರಶ್ನೆ, ಡಿಹೈಡ್ರೇಷನ್ ಆಹಾರ ಸಂಸ್ಕರಣೆಯಲ್ಲಿ ಹೇಗೆ ಸಹಾಯ ಮಾಡುತ್ತದೆ ಅಪ್ಪ ಅಂದ್ರೆ ಇಲ್ಲಿ ಸೂಕ್ಷ್ಮ ಜೀವಿಗಳ ಬೆಳವಣಿಗೆಯನ್ನ ತಡೆಗಟ್ಟುತ್ತದೆ ಅಂತಕ್ಕಂಥದ್ದು. ನೋಡಿ, ಆಪ್ಷನ್ ಎ ಸರಿಯಾಗಿರ್ತಕ್ಕಂಥ. ನೆಕ್ಸ್ಟ್ ಅದೇ ರೀತಿ ಒಂಬತ್ತನೆಯ ಪ್ರಶ್ನೆ, ಬ್ರೆಡ್ ಅನ್ನು ಮಾಡುವಾಗ ಹಿಟ್ಟು ಉಬ್ಬಲು ಏನನ್ನು ಬಳಸುತ್ತಾರಪ್ಪ ಅಂದ್ರೆ ಇಲ್ಲಿ ಈಸ್ಟನ್ನ ಬಳಕೆ ಮಾಡ್ತಕ್ಕಂಥದ್ದು. ನೋಡಿ, ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಹತ್ತನೆಯ ಪ್ರಶ್ನೆ, ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ ಅಂತೇಳಿ ಇಲ್ಲಿ ಹತ್ತನೆಯ ಪ್ರಶ್ನೆ ಇರ್ತಕ್ಕಂಥದ್ದು, ಆಳದೊಂದಿಗೆ ಸಮುದ್ರದ ಲವಣತೆ ಹೆಚ್ಚುತ್ತದೆ ಮತ್ತು ಸಾಂದ್ರತೆ ಕಡಿಮೆಯಾಗುತ್ತದೆ ಅಂತಕ್ಕಂಥ ಒಂದು ಹೇಳಿಕೆ ಸರಿಯಾಗಿರ್ತಕ್ಕಂಥ. ನೋಡಿ, ಈ ಹೇಳಿಕೆಗಳ ಬಗ್ಗೆ ಇತ್ತೀಚಿನ ಎಕ್ಸಾಮ್ಗಳಲ್ಲಿ ಸ್ವಲ್ಪ ಹೆಚ್ಚು ಪ್ರಶ್ನೆಗಳು ಬರ್ತಕ್ಕಂಥದ್ದು. ಆದ್ದರಿಂದ ಸ್ವಲ್ಪ ಇಂತಹ ಪ್ರಶ್ನೆಗಳ ಕಡೆಗೂ ಕೂಡ ನೀವು ಲಕ್ಷ್ಯವನ್ನು ಕೊಡಬೇಕಾಗ್ತದ. ನೆಕ್ಸ್ಟು ಹನ್ನೊಂದನೆಯ ಪ್ರಶ್ನೆ, ದೇಶಗಳು ಹಣ್ಣುಗಳನ್ನು ಆಮದು ಮಾಡಿಕೊಳ್ಳಲು ಹೆದರುತ್ತವೆ ಏಕೆಯಪ್ಪ ಅಂದ್ರೆ ಇಲ್ಲಿ ಹಣ್ಣುಗಳೊಂದಿಗೆ ಅಪಾಯಕಾರಿ ಕೀಟಗಳು ಹೋಗುತ್ತವೆ ಅನ್ನುವ ಕಾರಣಗಳಿಂದ ಅತಿ ಹೆಚ್ಚು ದೇಶಗಳು ಹಣ್ಣುಗಳನ್ನು ಆಮದು ಮಾಡಿಕೊಳ್ಳಲು ಹೆದರ್ತಕ್ಕಂಥದ್ದು. ನೋಡಿ, ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಹನ್ನೆರಡನೆಯ ಪ್ರಶ್ನೆ, ಆಮ್ಲಗಳಲ್ಲಿ ಸಾಮಾನ್ಯವಾಗಿ ಕೆಳಗಿನ ಯಾವುದು ಇರುತ್ತದೆಯಪ್ಪ ಅಂದ್ರೆ ಇಲ್ಲಿ ಜಲಜನಕ ಅಂತಕ್ಕಂಥದ್ದು ಆಮ್ಲಗಳಲ್ಲಿ ಸಾಮಾನ್ಯವಾಗಿ ಕಂಡು ಬರ್ತಕ್ಕಂಥದ್ದು. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಕೆಳಗಿನ ಯಾವ ಗುಂಪಿನ ರಕ್ತ ಹೊಂದಿರುವವನು ಎಲ್ಲ ಗುಂಪಿನವರಿಗೂ ರಕ್ತ ದಾನ ಮಾಡಬಹುದು ಅಪ್ಪ ಅಂದ್ರೆ ಇಲ್ಲಿ ಓ ಬ್ಲಡ್ ಗ್ರೂಪ್ ಅನ್ನು ಹೊಂದಿರತಕ್ಕಂಥ ವ್ಯಕ್ತಿ ಯಾರಿಗೆ ಬೇಕಾದರೂ ತಮ್ಮ ರಕ್ತವನ್ನ ದಾನ ಮಾಡಬಹುದು. ನೆಕ್ಸ್ಟ್ ಆಮಶಂಕೆ ಕೆಳಗಿನ ಯಾವುದರಿಂದ ಉಂಟಾಗುತ್ತದೆ ಅಪ್ಪ ಅಂದ್ರೆ ಇಲ್ಲಿ ಕ್ರಮವಾಗಿ ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳಿಂದ ಉಂಟಾಗ್ತಕ್ಕಂಥದ್ದು. ನೋಡಿ, ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಹದಿನೈದನೆಯ ಪ್ರಶ್ನೆ, ಮಾನವ ದೇಹದಲ್ಲಿ ಯಾವ ಅಂಗವು ಇನ್ಸುಲಿನ್ ಸ್ರವಿಸುತ್ತದೆ ಅಪ್ಪ ಅಂದ್ರೆ ಇಲ್ಲಿ ಮೆದೋಜೀರಕಾಂಗ ಅಂತಕ್ಕಂಥದ್ದು ಸ್ರವಿಕೆ ಮಾಡ್ತಕ್ಕಂಥದ್ದು. ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು ಈ ಹದಿನೈದನೆಯ ಪ್ರಶ್ನೆಗೆ. ಹದಿನಾರನೆಯ ಪ್ರಶ್ನೆ, ಕೆಳಗಿನ ಹೇಳಿಕೆಗಳಲ್ಲಿ ಯಾವುದು ಸರಿಯಾಗಿದೆಯಪ್ಪ ಅಂದ್ರೆ ಇಲ್ಲಿ ಗ್ರಹಗಳು ಗೋಚರ ಚಲನೆಯನ್ನು ಹೊಂದಿವೆ ಆದರೆ ಮಿನುಗುವುದಿಲ್ಲ ಅಂತಕ್ಕಂಥ ಹೇಳಿಕೆ ಸರಿಯಾಗಿರ್ತಕ್ಕಂಥದ್ದು. ನೋಡಿ, ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಹದಿನೇಳನೆಯ ಪ್ರಶ್ನೆ, ಕರ್ಪೂರವನ್ನು ತಟ್ಟೆಯ ಮೇಲೆ ಇಟ್ಟಾಗ ಕಾಣದಂತಾಗುತ್ತದೆ ಏಕೆಯಪ್ಪ ಅಂದ್ರೆ ಅದು ನೇರವಾಗಿ ಘನ ರೂಪದಿಂದ ಅನಿಲ ರೂಪಕ್ಕೆ ಆ ಮಾರ್ಪಾಡ್ತಕ್ಕಂಥದ್ದು. ಆದ್ದರಿಂದ ಈ ತಟ್ಟೆಯ ಮೇಲೆ ಇಟ್ಟಾಗ ಕರ್ಪೂರ ಕಾಣದಂತಾಗುತ್ತದೆ. ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಹದಿನೆಂಟನೆಯ ಪ್ರಶ್ನೆ, ಬಣ್ಣ ಕುರುಡುತನವು ಮಹಿಳೆಯರಲ್ಲಿ ವಿರಳವಾಗಿರ್ತಕ್ಕಂಥದ್ದು. ನೋಡಿ, ಈ ಬಣ್ಣ ಕುರುಡುತನ ಅಂತಕ್ಕಂಥದ್ದು ಮಹಿಳೆಯರಲ್ಲಿ ವಿರಳವಾಗಿ ಕಾಣ್ತಕ್ಕಂಥದ್ದು. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ಆಲ್ಕೋಹಾಲನ್ನು ಅತಿ ಹೆಚ್ಚು ಸೇವಿಸಿದಾಗ ಆಗುವ ಪರಿಣಾಮಗಳೇನಪ್ಪ ಅಂದ್ರೆ ಇಲ್ಲಿ ಮೇಲಿನ ಎಲ್ಲ ಪರಿಣಾಮಗಳು ಆಗ್ತಕ್ಕಂಥದ್ದು. ಪಿತ್ತ ಜನಕಾಂಗಕ್ಕೆ ಹಾನಿಯಾಗ್ತಕ್ಕಂಥದ್ದು, ಹೊಟ್ಟೆ ಉರಿತಕ್ಕಂಥದ್ದು, ಮತ್ತೆ ಆ ಹೃದಯ ಅಸಕ್ತಗೊಳ್ಳುವುದು ಅಂತಕ್ಕಂಥದ್ದು. ಮೇಲಿನ ಎಲ್ಲವೂ ಕೂಡ ಸರಿಯಾಗಿರುವುದರಿಂದ ಈ ಪ್ರಶ್ನೆಗೆ ಮೇಲಿನ ಎಲ್ಲವೂ ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಇಪ್ಪತ್ತನೆಯ ಪ್ರಶ್ನೆ, ಕೆಳಗಿನ ಯಾವುದರ ಕೊರತೆಯಿಂದ ಗಳಗಂಡ ರೋಗ ಬರುತ್ತದೆಯಪ್ಪ ಅಂದ್ರೆ ಇಲ್ಲಿ ಅಯೋಡಿನ್ ಕೊರತೆಯಿಂದ ಈ ಗಳಗಂಡ ರೋಗ ಅಂತಕ್ಕಂಥದ್ದು ಬರ್ತಕ್ಕಂಥದ್ದು.
ಇಪ್ಪತ್ತೊಂದನೆಯ ಪ್ರಶ್ನೆ, ಪ್ರೆಷರ್ ಕುಕ್ಕರ್ನಲ್ಲಿ ಅಡುಗೆ ಮಾಡುವುದು ಸುಲಭ ಏಕೆಂದರೆ ನೀರಿನ ಕುದಿಯೋ ಬಿಂದು ಏರುತ್ತದೆ. ಆದ್ದರಿಂದ ಪ್ರೆಷರ್ ಕುಕ್ಕರ್ನಲ್ಲಿ ಅಡುಗೆ ಮಾಡುವುದು ಸುಲಭ ಆಗಿರ್ತಕ್ಕಂಥದ್ದು ನೋಡಿ, ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಅಕ್ಕಿಯನ್ನು ಕುದಿಸಿದಾಗ ಅದು ಉಬ್ಬುತ್ತದೆ ಏಕೆಂದರೆ ಅಕ್ಕಿಯನ್ನು ಕುದಿಸಿದಾಗ ಅದು ಉಬ್ಬುತ್ತದೆ ಏಕೆಂದರೆ ಕಾಳುಗಳು ತೇವಾಂಶವನ್ನು ಹೀರಿಕೊಂಡು ಆ ಉಬ್ಬುತ್ತವೆ. ನೋಡಿ, ಅಕ್ಕಿ ಅಷ್ಟೇ ಅಲ್ಲದೆ ಯಾವುದೇ ಕಾಳಿತ್ತಪ್ಪ ಅಂದ್ರೆ ತೇವಾಂಶವನ್ನು ಹೀರಿಕೊಂಡು ಆ ಉಬ್ಬತಕ್ಕಂಥದ್ದು. ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಇಪ್ಪತ್ತ್ಮೂರನೆಯ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಆ ಭಾರತದಲ್ಲಿನ ಗೋಧಿಯ ಒಂದು ಸಾಮಾನ್ಯ ಕಾಯಿಲೆಯಾಗಿದೆಯಪ್ಪ ಅಂದ್ರೆ ಇಲ್ಲಿ ರಸ್ಟ್ ಅಂತಕ್ಕಂಥ ನೋಡಿ, ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥ. ನೆಕ್ಸ್ಟ್ ಅದೇ ರೀತಿ ಇಪ್ಪತ್ನಾಲ್ಕನೆಯ ಪ್ರಶ್ನೆ, ಮಣ್ಣಿಗೆ ಜಿಪ್ಸಮ್ ಅನ್ನು ಸೇರಿಸಲು ಕಾರಣ ಏನಪ್ಪ ಅಂದ್ರೆ ಇಲ್ಲಿ ಮಣ್ಣಿನ ಕ್ಷಾರತೆಯನ್ನ ಕಡಿಮೆ ಮಾಡಲು ಮಣ್ಣಿಗೆ ಜಿಪ್ಸಮ್ ಅನ್ನ ಸೇರ್ಪಡೆ ಮಾಡ್ತಾರೆ ನೋಡಿ, ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಇಪ್ಪತ್ತೈದನೆಯ ಪ್ರಶ್ನೆ, ಕೆಳಗಿನ ಯಾವ ಬೆಳೆಯಲ್ಲಿ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಅತಿ ಹೆಚ್ಚಾಗಿರ್ತದಪ್ಪ ಅಂದ್ರೆ ಇಲ್ಲಿ ಕಬ್ಬಿನಲ್ಲಿ ಅತಿ ಹೆಚ್ಚು ಕಂಡು ಬರ್ತಕ್ಕಂಥದ್ದು. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ಇಪ್ಪತ್ತಾರನೆಯ ಪ್ರಶ್ನೆ, ಚಹಾ ಮತ್ತು ಕಾಫಿ ಬೆಳೆಗಳನ್ನು ಕುರಿತಂತೆ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆಯಪ್ಪ ಅಂದ್ರೆ ಇಲ್ಲಿ ಕಾಫಿಗಿಂತ ಹೆಚ್ಚು ಎತ್ತರ ಪ್ರದೇಶದಲ್ಲಿ ಆ ಚಹಾ ಬೆಳೆಯುತ್ತದೆ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಒಂದು ಹೇಳಿಕೆ ಆಗಿರ್ತದೆ. ನೆಕ್ಸ್ಟ್ ಅದೇ ರೀತಿ ಇಪ್ಪತ್ತೇಳನೆಯ ಪ್ರಶ್ನೆ, ಭತ್ತದ ಬೆಳೆಗೆ ಕೆಳಗಿನ ಯಾವ ಮಣ್ಣು ಅತಿ ಹೆಚ್ಚು ಸೂಕ್ತವಾಗಿದೆಯಪ್ಪ ಅಂದ್ರೆ ಇಲ್ಲಿ ಜೇಡಿ ಮಣ್ಣು ಅಂತಕ್ಕಂಥದ್ದು ಸೂಕ್ತ ಆಗಿರ್ತಕ್ಕಂಥದ್ದು. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಇಪ್ಪತ್ತೆಂಟನೆಯ ಪ್ರಶ್ನೆ, ಅರಣ್ಯಗಳು ಕೆಳಗಿನ ಯಾವುದಕ್ಕೆ ಸಹಾಯಕಾರಿಯಾಗಿವಪ್ಪ ಅಂದ್ರೆ ಇಲ್ಲಿ ಮಣ್ಣಿನ ರಕ್ಷಣೆಗೆ ಅತ್ಯಂತ ಸಹಾಯಕಾರಿ ಆಗಿರ್ತಕ್ಕಂಥದ್ದು. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ಇನ್ನು ವಿವಿಧ ಋತುಗಳು ಉಂಟಾಗಲು ಕಾರಣ ಏನಪ್ಪ ಅಂದ್ರೆ ಇಲ್ಲಿ ಭೂಮಿಯ ಸೂರ್ಯನ ಸುತ್ತ ತಿರುಗುವುದು ಅಂತಕ್ಕಂಥದ್ದು ನೋಡಿ, ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಮೂವತ್ತನೆಯ ಪ್ರಶ್ನೆ, ಭೂಕಂಪಗಳಿಗೆ ಕಾರಣ ಏನಪ್ಪ ಅಂದ್ರೆ ಇಲ್ಲಿ ಭೂತಟ್ಟೆಗಳ ಚಲನೆಯಿಂದ ಆ ಭೂಕಂಪಗಳು ಆಗ್ತಕ್ಕಂಥದ್ದು. ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಮೂವತ್ತೊಂದನೆಯ ಪ್ರಶ್ನೆ, ದಕ್ಷಿಣ ಅಮೆರಿಕದ ಹುಲ್ಲುಗಾವಲುಗಳಿಗೆ ಏನೆಂದು ಕರೆಯುತ್ತಾರಪ್ಪ ಅಂದ್ರೆ ಇಲ್ಲಿ ಪಂಪಾಸ್ ಅಂತೇಳಿ ಕರಿತಕ್ಕಂಥ ನೋಡಿ, ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಮೂವತ್ತೆರಡನೆಯ ಪ್ರಶ್ನೆ, ಭಾರತದ ರಾಷ್ಟ್ರಪತಿಯು ಇವರಿಂದ ಚುನಾಯಿತರಾಗುತ್ತಾರೆ ನೋಡಿ, ರಾಷ್ಟ್ರಪತಿಗಳು ಯಾರಿಂದ ಆಯ್ಕೆಯಾಗುತ್ತಾರಪ್ಪ ಅಂದ್ರೆ ಇಲ್ಲಿ ಲೋಕಸಭೆ, ರಾಜ್ಯಸಭೆ ಮತ್ತು ರಾಜ್ಯ ವಿಧಾನಸಭೆಗಳ ಚುನಾಯಿತ ಆ ಪ್ರತಿನಿಧಿಗಳಿಂದ ಆಯ್ಕೆ ಆಗ್ತಕ್ಕಂಥದ್ದು. ನೋಡಿ ಸ್ನೇಹಿತರೆ, ಈ ಪ್ರಶ್ನೆ ಅಂತೂ ಸುಮಾರು ಬಾರಿ ರಿಪೀಟ್ ಆಗಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ರಾಷ್ಟ್ರಪತಿಯವರ ಬಗ್ಗೆ ಪ್ರತಿಯೊಂದು ಎಕ್ಸಾಮಲ್ಲಿ ಆ ಒಂದು ಅಂಕದ ಪ್ರಶ್ನೆ ಫಿಕ್ಸ್ ಆಗಿರ್ತಕ್ಕಂಥ. ನೆಕ್ಸ್ಟ್ ಅದೇ ರೀತಿ ನಾವು ಮೂವತ್ತ್ಮೂರನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ರಾಮಾನುಜಾಚಾರ್ಯರು ಕೆಳಗಿನ ಯಾವುದಕ್ಕೆ ಒತ್ತು ಕೊಟ್ಟರು ಅಪ್ಪ ಅಂದ್ರೆ ಇಲ್ಲಿ ಭಕ್ತಿಗೆ ಅತ್ಯಂತ ಒತ್ತನ್ನು ಕೊಡ್ತಾರೆ. ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಮೂವತ್ನಾಲ್ಕನೆಯ ಪ್ರಶ್ನೆ, ಭಾರತ ಸಂವಿಧಾನದಲ್ಲಿ ಕಲ್ಯಾಣ ರಾಜ್ಯ ಪರಿಕಲ್ಪನೆ ಕೆಳಗಿನ ಯಾವುದರಲ್ಲಿ ಸೇರ್ಪಡಿಸಲಾಗಿದೆಯಪ್ಪ ಅಂದ್ರೆ ಇಲ್ಲಿ ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ ಸೇರ್ಪಡೆ ಮಾಡಲಾಗಿರ್ತಕ್ಕಂಥದ್ದು. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥ. ನೆಕ್ಸ್ಟ್ ಅದೇ ರೀತಿ ಮೂವತ್ತೈದನೆಯ ಪ್ರಶ್ನೆ, ಚಂಬಲ್ ನದಿಯು ಕೆಳಗಿನ ಯಾವ ರಾಜ್ಯದ ಮೂಲಕ ಹರಿಯುತ್ತದೆ ಅಪ್ಪ ಅಂದ್ರೆ ಇಲ್ಲಿ ಉತ್ತರ ಪ್ರದೇಶ, ಮಧ್ಯಪ್ರದೇಶ ಮತ್ತು ರಾಜಸ್ಥಾನದ ಮೂಲಕ ಹರಿತಕ್ಕಂಥದ್ದು. ನೋಡಿ, ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ಮೂವತ್ತಾರನೆಯ ಪ್ರಶ್ನೆ, ಭಾರತದ ರಾಷ್ಟ್ರಪತಿಯ ಚುನಾವಣೆಯಲ್ಲಿ ಆ ವಿವಾದಗಳನ್ನು ಇವರಿಗೆ ಸಲ್ಲಿಸಲಾಗುತ್ತದೆ. ಇಲ್ಲಿ ಯಾರಿಗೆ ಸಲ್ಲಿಸಲಾಗುತ್ತದೆ ಅಪ್ಪ ಅಂದ್ರೆ ಇಲ್ಲಿ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಲಾಗ್ತಕ್ಕಂಥದ್ದು. ನೋಡಿ, ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥ. ನೆಕ್ಸ್ಟ್ ಅದೇ ರೀತಿ ಮೂವತ್ತೇಳನೆಯ ಪ್ರಶ್ನೆ, ಒಂದು ವೇಳೆ ರಾಷ್ಟ್ರಪತಿ ರಾಜೀನಾಮೆ ನೀಡಲು ಬಯಸಿದರೆ ಆ ಕೆಳಗಿನ ಯಾರಿಗೆ ನೀಡಬೇಕು ಅಪ್ಪ ಅಂದ್ರೆ ಇಲ್ಲಿ ಉಪರಾಷ್ಟ್ರಪತಿಯವರಿಗೆ ತಮ್ಮ ರಾಜೀನಾಮೆ ಪತ್ರವನ್ನು ನೀಡಬೇಕಾಗ್ತದೆ. ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥ. ನೆಕ್ಸ್ಟ್ ಅದೇ ರೀತಿ ವಿಶ್ವಸಂಸ್ಥೆಯ ಒಂದು ನೂರ ಐವತ್ತಾರನೆಯ ಸದಸ್ಯ ದೇಶ ಯಾವುದಪ್ಪ ಅಂದ್ರೆ ಇಲ್ಲಿ ಬೆಲಿಜಿ ಅಂತಕ್ಕಂಥದ್ದು ಒಂದು ನೂರ ಐವತ್ತಾರನೆಯ ಸದಸ್ಯ ಒಂದು ದೇಶ ಆಗಿರ್ತಕ್ಕಂಥದ್ದು. ನೋಡಿ, ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಮೂವತ್ತೊಂಬತ್ತನೆಯ ಪ್ರಶ್ನೆ, ಹದಿನೆಂಟುನೂರ ಐವತ್ತೇಳರ ದಂಗೆಗೆ ಸಂಬಂಧಪಟ್ಟಂತೆ ಆ ಕೆಳಗಿನ ಯಾರು ಸಂಬಂಧಿಸಿಲ್ಲಪ್ಪ ಅಂದ್ರೆ ಇಲ್ಲಿ ಭಗತ್ ಸಿಂಗ್ ಅಂತಕ್ಕಂಥವ್ರು ಆ ಸಂಬಂಧ ಪಟ್ಟಿರುವುದಿಲ್ಲ. ನೋಡಿ, ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥ. ಇಲ್ಲಿ ಲಕ್ಷ್ಮೀಬಾಯಿ ಆಗಿರ್ಬೋದು, ಆ ನಾನಾ ಸಾಹೇಬ್ ಆಗಿರ್ಬೋದು, ತಾತ್ಯಾ ಟೋಪಿ ಆಗಿರ್ಬೋದು, ಎಲ್ಲರೂ ಕೂಡ ಈ ಹದಿನೆಂಟುನೂರ ಐವತ್ತೇಳರ ದಂಗೆಗೆ ಸಂಬಂಧ ಪಟ್ಟಿರುತ್ತಾರೆ. ಇಲ್ಲಿ ಭಗತ್ ಸಿಂಗ್ ಅಂತಕ್ಕಂಥವ್ರು ಆ ಸಂಬಂಧ ಪಟ್ಟಿರುವುದಿಲ್ಲ. ಆದ್ದರಿಂದ ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ನಲವತ್ತನೆಯ ಪ್ರಶ್ನೆ, ಅಂತ್ಯೋದಯ ಯೋಜನೆಯ ಒಂದು ಗುರಿ ಏನಾಗಿತ್ತು ಅಪ್ಪ ಅಂದ್ರೆ ಇಲ್ಲಿ ಬಡವಾತಿ ಬಡವರನ್ನ ಮೇಲೆತ್ತುವುದು ಅಂತಕ್ಕಂಥ. ನೋಡಿ, ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು ಈ ನಲವತ್ತನೆಯ ಪ್ರಶ್ನೆಗೆ. ನಲವತ್ತೊಂದನೆಯ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಮಿಶ್ರ ಆರ್ಥಿಕ ಪದ್ಧತಿ ಎಂದರೇನಪ್ಪ ಅಂದ್ರೆ ಇಲ್ಲಿ ಖಾಸಗಿ ಮತ್ತು ಸಹಕಾರಿ ವಲಯಗಳ ಸಹ ಅಸ್ತಿತ್ವವನ್ನ ಇಲ್ಲಿ ಮಿಶ್ರ ಆರ್ಥಿಕ ಪದ್ಧತಿ ಅಂತೇಳಿ ಕರಿತಕ್ಕಂಥ. ನೋಡಿ, ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥ. ನೆಕ್ಸ್ಟ್ ಅದೇ ರೀತಿ ನಲವತ್ತೆರಡನೆಯ ಪ್ರಶ್ನೆ, ಮೊದಲನೇ ಪಂಚವಾರ್ಷಿಕ ಯೋಜನೆಯ ಕೆಳಗಿನ ಯಾವುದಕ್ಕೆ ಒತ್ತು ಕೊಟ್ಟಿತ್ತು? ನೋಡಿ, ಮೊದಲನೇ ಪಂಚವಾರ್ಷಿಕ ಯೋಜನೆ ಅಂತಕ್ಕಂಥದ್ದು ಇಲ್ಲಿ ಕೃಷಿಗೆ ಒತ್ತನ್ನ ನೀಡ್ತಕ್ಕಂಥದ್ದು. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ನಲವತ್ತ್ಮೂರನೇ ಪ್ರಶ್ನೆ, ರಾಜ್ಯಗಳು ಕೆಳಗಿನ ಯಾವುದರ ಮುಖಾಂತರ ಅತಿ ಹೆಚ್ಚು ಕಂದಾಯವನ್ನು ನೇರವಾಗಿ ಗಳಿಸುತ್ತವೆಯಪ್ಪ ಅಂದ್ರೆ ಇಲ್ಲಿ ಅಬಕಾರಿ ತೆರಿಗೆಯಿಂದ ಅತಿ ಹೆಚ್ಚು ರಾಜ್ಯಗಳು ಕಂದಾಯವನ್ನು ನೇರವಾಗಿ ಗಳಿಸ್ತಕ್ಕಂಥದ್ದು. ನೋಡಿ, ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು ಈ ನಲವತ್ತ ಮೂರನೆಯ ಪ್ರಶ್ನೆಗೆ. ನೆಕ್ಸ್ಟು ನಲವತ್ನಾಲ್ಕನೆಯ ಪ್ರಶ್ನೆ, ಮತ್ತೊಮ್ಮೆ ಭಾರತವು ಆ ಜಗತ್ತನ್ನು ಮುನ್ನಡೆಸಿದೆ, ಈ ಮಾತುಗಳು ಯಾರದಪ್ಪ ಅಂದ್ರೆ ಈ ಯಾರು ಅಲ್ಲ ಅಂತಕ್ಕಂಥ ನೋಡಿ, ಆ ಈ ಮಾತನ್ನ ಮೇಲಿನ ಯಾರು ಹೇಳಿರುವುದಿಲ್ಲ. ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥ. ನೋಡಿ ಸ್ನೇಹಿತರೆ, ಆ ಈ ರೀತಿಯ ಪ್ರಶ್ನೆಗಳನ್ನು ಕೂಡ ಕೇಳ್ತಾ ಇರ್ತಾರೆ, ಆದ್ದರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ನೆಕ್ಸ್ಟ್ ಅದೇ ರೀತಿ ನಲವತ್ತೈದನೆಯ ಪ್ರಶ್ನೆ, ಭಾರತದ ಸಾರ್ವಭೌಮತೆ ಏಕತೆಯನ್ನು ಎತ್ತಿ ಹಿಡಿಯಲು ಸಂವಿಧಾನದ ಕೆಳಗಿನ ಯಾವ ಭಾಗದಲ್ಲಿ ಆ, ಉಪಬಂಧಿಸಲಾಗಿದೆಯಪ್ಪ ಅಂದ್ರೆ ಇಲ್ಲಿ ಮೂಲಭೂತ ಕರ್ತವ್ಯಗಳಲ್ಲಿ ಉಪ ಬಂಧಿಸಲಾಗಿದೆ. ನೋಡಿ, ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನಲವತ್ತಾರನೆಯ ಪ್ರಶ್ನೆ, ಕೇಂದ್ರ ಸರ್ಕಾರದಿಂದ ಕೆಳಗಿನ ಯಾವ ತೆರಿಗೆ ಹೇರಲ್ಪಡುವುದಿಲ್ಲ? ಯಾವ ತೆರಿಗೆ ಹೇರಲ್ಪಡುವುದಿಲ್ಲಪ್ಪ ಅಂದ್ರೆ ಇಲ್ಲಿ ವೃತ್ತಿ ತೆರಿಗೆ ಅಂತಕ್ಕಂಥ ನೋಡಿ, ಆಪ್ಷನ್ ಎ ಸರಿಯಾಗಿರ್ತಕ್ಕಂಥ. ನೆಕ್ಸ್ಟ್ ಅದೇ ರೀತಿ ಕೆಳಗಿನವರಲ್ಲಿ ಯಾರು ರಾಮಕೃಷ್ಣ ಆ ಮಷೀನನ್ನು ಸ್ಥಾಪನೆ ಮಾಡ್ತಾರಪ್ಪ ಅಂದ್ರೆ ಇಲ್ಲಿ ಸ್ವಾಮಿ ವಿವೇಕಾನಂದರು ಸ್ಥಾಪನೆ ಮಾಡ್ತಾರೆ. ನೋಡಿ, ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥ. ನೆಕ್ಸ್ಟ್ ಅದೇ ರೀತಿ ಬಹುರಾಷ್ಟ್ರೀಯ ಎಂದರೆ ಇಲ್ಲಿ ಆ ಬಹುರಾಷ್ಟ್ರೀಯ ಅಂದ್ರೆ ಏನಪ್ಪ ಅಂದ್ರೆ ಒಂದು ಕಂಪನಿಯು ಹಲವಾರು ದೇಶಗಳಲ್ಲಿ ಆ ಕಾರ್ಯಾಚರಣೆಯನ್ನ ಹೊಂದುವುದನ್ನ ಬಹುರಾಷ್ಟ್ರೀಯ ಅಂತೇಳಿ ಆ ಕರಿತಕ್ಕಂಥದ್ದು. ನೋಡಿ, ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ನಲವತ್ತೊಂಬತ್ತನೆಯ ಪ್ರಶ್ನೆ, ಕೃಷಿ ಆಸ್ತಿಯ ಮೇಲೆ ಕೆಳಗಿನ ಯಾವುದು ಸಂಪತ್ತು ತೆರಿಗೆಯನ್ನ ಹೇರುತ್ತದೆ ಅಪ್ಪ ಅಂದ್ರೆ ಇಲ್ಲಿ ಕೇಂದ್ರ ಸರ್ಕಾರ ಹೇರ್ತಕ್ಕಂಥದ್ದು. ನೋಡಿ, ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ಇನ್ನು ಕೊನೆಯ ಐವತ್ತನೇ ಪ್ರಶ್ನೆ ನೋಡಿ, ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರವನ್ನು ವಿಡಿಯೋ ನೋಡ್ತಕ್ಕಂಥ ಎಲ್ಲ ಸ್ಪರ್ಧಾರ್ಥಿಗಳು ಕಮೆಂಟ್ ಮಾಡಿ. ಹಾಗೆ ಹಿಂದಿನ ಎಲ್ಲ ವಿಡಿಯೋಗಳನ್ನು ವೀಕ್ಷಣೆಯನ್ನ ಮಾಡಿ ಸ್ನೇಹಿತರ, ಲಿಂಕ್ ಡಿಸ್ಕ್ರಿಪ್ಷನ್ದಲ್ಲಿ ಇರ್ತಕ್ಕಂಥದ್ದು. ಇನ್ನು ಭಾರತದಲ್ಲಿಗೆ ವ್ಯಾಪಾರ ಆರಂಭಿಸಿದ ಪ್ರಥಮ ಯುರೋಪಿಯನ್ನರು ಯಾರು ಅಂತಕ್ಕಂಥದ್ದನ್ನ ಕಮೆಂಟ್ ಮಾಡ್ತೀರಾ ಅಂತ ತಿಳ್ಕೊಂಡು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.